ದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಕೃಷ್ಣಂ ವಂದೇ ಜಗದ್ಗುರುಂ. ಪ್ರಾರಂಭದಲ್ಲಿ ಪ್ರಾತಸ್ಮರಣೀಯ ಪರಮ ಪೂಜನೀಯ ಶ್ರೀ ಗುರುದೇವರನ್ನ, ದೇವರಕೊಂಡ ಅಜ್ಜನವರನ್ನ ಎನ್ನ ಹೃನ್ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಜಗದ್ಗುರು ಸಿದ್ಧಾರೂಢ ಪಂಗಳವರ, ಜಗದ್ಗುರು ಗುರುನಾಥಾರೂಢ ಪಂಗಳವರ ಅಡಿದಾವರಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡುತ್ತಾ, ನಲವತ್ತೆರಡನೆಯ ವೇದಾಂತ ಪರಿಷತ್ತು ಮೊದಲ ಎರಡನೆಯ ದಿನದ ವಿಶೇಷವಾಗಿರತಕ್ಕಂತಹ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳ ಪಾವನ ಸನ್ನಿಧಾನವನ್ನು ವಹಿಸಿಕೊಂಡು ನಮ್ಮ ನಿಮ್ಮೆಲ್ಲರಿಗೂ ಸದಾ ಕಾಲ ಆಶೀರ್ವದಿಸ್ತಾ ಇರುವ ನಡೆದಾಡುವ ದೇವರೂ ಆಗಿರುವಂತಹ ಪರಮ ಪೂಜ್ಯ ಸದ್ಗುರು ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರ ಅಡಿದಾವರಗಳಲ್ಲಿ ಅನಂತ ಕೋಟಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಏನ್ ಮಾಡಬೇಕು ಅಂದ್ರೆ ಜಿಜ್ಞಾಸು, ಜಿಜ್ಞಾಸೆಯನ್ನ ಮಾಡಬೇಕು. ಎಂತವನಿಗೆ ಜಿಜ್ಞಾಸು ಅಂತ ಕರೀತಾರೆ. ಇನ್ನ ಅರ್ಥಾರ್ಥೀ, ಬಹುಶಃ ನಮಗೆಲ್ಲರಿಗೂ ಕೂಡ ಅರ್ಥ ಆರ್ತಿ ಅಂದ್ರ ವಿದ್ಯಾರ್ಥಿ ಅಂದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗ್ತದೆ. ವಿದ್ಯಾ ಆರ್ತಿ, ವಿದ್ಯಾರ್ಥಿ ಅಂದ್ರೆ ವಿದ್ಯೆಯನ್ನ ಬಯಸಿ ಬರುವಂತವನು ಯಾರು? ವಿದ್ಯಾರ್ಥಿ. ಹಾಗಾದ್ರೆ ಅರ್ಥವನ್ನ ಬಯಸಿ ಬರುವವನು ಯಾರು? ಅರ್ಥಾರ್ಥೀ. ಹಾಗಾದ್ರೆ ಅರ್ಥ ಯಾರಿಗೆ ಬೇಡ ಹೇಳಿ ನೋಡೋಣ. ಅರ್ಥ ಯಾರಿಗೆ ಬೇಡ? ಲೌಕಿಕದಲ್ಲಿ ಎಲ್ಲರಿಗೂ ಕೂಡ ಅರ್ಥ ಬೇಕು, ಬೇಕಾಗಿದೆ. ಅದಕ್ಕಾಗಿ ಈ ಜಗತ್ತು ಇಷ್ಟೆಲ್ಲ ನಡೀತಾ ಇದೆ, ಏನೆಲ್ಲ ನಡೀತಾ ಇದೆ. ಆದರೆ ಬಂಧುಗಳೇ, ಅರ್ಥ ಬೇರೆ, ಪರಮಾರ್ಥ ಬೇರೆ.
ಮತ್ತ ಪುರುಷಾರ್ಥಗಳು, ಮನುಷ್ಯನಾದವನು ಪುರುಷಾರ್ಥಗಳನ್ನ ಏನ್ ಮಾಡಬೇಕು ಅಂತಂದ್ರೆ ಸಾಧಿಸಬೇಕಾಗ್ಯದ. ಧರ್ಮ, ಅರ್ಥ, ಕಾಮ, ಮೋಕ್ಷ. ಪುರುಷಾರ್ಥದ ಗುರಿ ಏನು ಅಂತಂದ್ರೆ ಮೋಕ್ಷವನ್ನ ಸಂಪಾದನೆ ಮಾಡುವುದೇ ಪುರುಷಾರ್ಥದ ಮೂಲ ಗುರಿ. ಆದರೆ ಮನುಷ್ಯ ಕೇವಲ ಅರ್ಥದೊಳಗ ಮುಳುಗಿದ್ದಾನೆ, ಇನ್ನುಳಿದ ಮೊದಲಿನ ಧರ್ಮವನ್ನ ಮರ್ತಿದ್ದಾನೆ, ಆಮೇಲೆ ಕೊನೆಯದು ಮೋಕ್ಷವನ್ನ ಮರ್ತಿದ್ದಾನೆ. ಅಂದ್ರೆ ನೀವು ಅಂತಿರಲ್ಲ, ಆ ಮನುಷ್ಯ ಎರಡೂ ದಂಡಿಲ್ಲ ಬಿಡ್ರಿ, ಎರಡು ದಂಡಿಲ್ಲ ಅಂದ್ರೆ ನಡಕ ಮಧ್ಯದಲ್ಲಿನ ಮುಳುಗುತ್ತಾ ಇದ್ದೇವೆ ಅಂತ ಅದರ ಅರ್ಥ. ಪುರುಷಾರ್ಥದ ಎರಡು ದಡಗಳು, ಎರಡು ದಂಡೆಗಳು ಯಾವುದು ಅಂತಂದ್ರ ಮೊದಲನೆಯದ್ದು ಧರ್ಮ, ಕೊನೆಯದು ಆ ಕಡೆದ ದಡ ಯಾವುದು ಅಂತಂದ್ರೆ ಮೋಕ್ಷ. ಇದನ್ನ ಸಹಕಾರಿಯಾಗಿದ್ದುಕೊಂಡು ಧರ್ಮದ ಚೌಕಟ್ಟಿನೊಳಗ ಅರ್ಥವನ್ನ ಸಾಧಿಸಬೇಕು. ಅದರೊಳಗು ಪರಮಾರ್ಥ ಬಹಳ ಮುಖ್ಯವಾಗಿರುವಂಥದ್ದು. ಮನುಷ್ಯನಿಗೆ ಅರ್ಥದ ಬೆನ್ನ ಹತ್ತಿದಂಗ ಪರಮಾರ್ಥದ ಬೆನ್ನ ಯಾಕೆ ಹತ್ತದಲ್ರಿ? ಅರ್ಥ ಎಲ್ಲರಿಗೂ ಬೇಕು, ಹೌದಲ್ಲೋ? ಹಾಗಾದ್ರೆ ಪರಮಾರ್ಥ ಬೇಡ ಏನು? ವಾಸ್ತವಿಕವಾಗಿ ಪರಮಾರ್ಥ ಇಲ್ಲದೆ ನಮ್ಮ ಜೀವನನೇ ಇಲ್ಲ. ನಿಮಗೆ ಹೇಳಬೇಕು ಅಂದ್ರೆ ಪರಮಾರ್ಥ ಅಂದ್ರೆ ಹೇಗೈತಿ ಅಂದ್ರೆ ಗಾಳಿ ಇದ್ದಂಗೈತಿ. ಗಾಳಿ ಇಲ್ಲದೆ ನಾವು ಬದುಕಕ್ಕಾಗುತ್ತದೇನೋ ಹೇಳಿ ನೋಡೋಣ. ಗಾಳಿ ಇರಲಾರ್ದೆ ಯಾರು ಬದುಕಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಪರಮಾರ್ಥ ಅಂದ್ರೆ ಅದು ಪರಮ ಪುರುಷಾರ್ಥ. ಅದು ನಾವೆಲ್ಲ ನಮ್ಮ ಬದುಕಿನೊಳಗ ಆ ಪರಮ ಪುರುಷಾರ್ಥಕ್ಕಾಗಿ ಏನ್ ಮಾಡಬೇಕು ಅಂತಂದ್ರ ಭಗವಂತನಲ್ಲಿ ಮೊರೆ ಇಡಬೇಕಾಗಿದೆ. ನಾವೆಲ್ಲ ಬರೀ ಈ ಲೌಕಿಕ ವಿಷಯ ವಸ್ತುಗಳನ್ನ, ಧನ ಕನಕಾದಿಗಳನ್ನ ಪರಮಾತ್ಮನ ಹತ್ರ ಹೋಗಿ, ಗುರುಗಳ ಹತ್ರ ಹೋಗಿ ಬೇಡೋದಲ್ಲ. ನಾವು ಏನ್ ಬೇಡಬೇಕು ಅಂದ್ರೆ ಗುರುಗಳ ಹತ್ರ ಹೋಗಿ ಪರಮ ಪುರುಷಾರ್ಥವನ್ನ ದಯಪಾಲಿಸು ಪರಮಾತ್ಮ, ಹೇ ಸದ್ಗುರುನಾಥ, ಸಾಕು. ಯಾಕಂದ್ರೆ ಈ ಜನ್ಮವನ್ನ ಅನೇಕ ಅನೇಕ ಜನ್ಮಗಳನ್ನು ಎತ್ತುಕೊಂಡು ಬಂದೇವಿ, ಅನೇಕ ಭಾರದ ಭವನಗಳಲ್ಲಿ ಬಂದೆ, ಏನೋ ಬಂದೆ, ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಬಂದೆ, ಭಾರದ ಭವನಗಳನ್ನು ಉಂಡೆ ಅಂತ ಅಕ್ಕ ಮಹಾದೇವಿ ತಾಯಿ ಹೇಳಿರುವ ಹಾಗೆ ಮನುಷ್ಯನಾದವನು ಹುಟ್ಟಿ ಬಂದ ಮೇಲೆ ಪರಮಾತ್ಮನನ್ನ ಭಜಿಸಬೇಕಾಗಿತ್ತು ಅಂದ್ರೆ ಏನು ಬಯಸಬೇಕು? ಅರ್ಥಾರ್ಥೀ. ಇಲ್ಲಿ ಪರಮ ಪುರುಷಾರ್ಥವನ್ನ, ಪರಮಾರ್ಥವನ್ನ ನನಗೆ ದಯಪಾಲಿಸುವಂತ ಯಾರು ಕೇಳ್ತಾರೆ ಅವರು ನನಗೆ ಪ್ರಿಯ. ಇನ್ನ ಜ್ಞಾನೀಚ ಭರತರ್ಷಭ, ಕೊನೆಯದು ಯಾವುದು ಅಂತಂದ್ರೆ ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾಗಿರುವಂತವನು ಜ್ಞಾನಿ. ಕೊನೆಯ ದಿನ, ಇದೇ ವೇದಾಂತ ಪರಿಷತ್ತಿನ ಕೊನೆಯ ದಿನ ಜ್ಞಾನಿಯಿಂದ ಈ ಲೋಕಕ್ಕೆ ಪ್ರಯೋಜನ ಏನು ಅನ್ನುವುದರ ಬಗ್ಗೆ ಎಲ್ಲ ಮಹಾತ್ಮರು ಆಶೀರ್ವಚನವನ್ನು ದಯಪಾಲಿಸ್ತಾರೆ. ಬಹುಶಃ ಇವತ್ತು ಜ್ಞಾನಿಗಳು ಈ ನಾಡಿನಲ್ಲಿ ನಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾರೆ ಅಂತ ತಿಳ್ಕೊಂಡು ಒಂದಿಷ್ಟು ನಾವೆಲ್ಲ ಮನುಷ್ಯರಾಗಿ ಮನುಷ್ಯತ್ವದಿಂದ ನಾವು ಬದುಕುತ್ತಾ ಇದ್ದೇವೆ. ಜ್ಞಾನಿಗಳು ಈ ಜಗತ್ತಿನಲ್ಲಿ ಇರಲಿಲ್ಲ ಅಂತಂದ್ರ ಅವನು ಪರಮಪ್ರಿಯ, ಪರಮಾತ್ಮನಿಗೆ ಪರಮಪ್ರಿಯನು, ಪರಮಾತ್ಮನಿಗೆ ಅನ್ಯ ಅಲ್ಲವೇ ಅಲ್ಲ. ಜ್ಞಾನಿ ಅಂತಂದ್ರೆ ಅದ್ಭುತ. ಭೇದ ದೃಷ್ಟಿಯನ್ನ ತೆಗೆದು ಹಾಕಿದಂಥವರು. ಅಭೇದ ಬುದ್ಧಿ ಜ್ಞಾ ಅಭೇದ ದರ್ಶನಂ ಜ್ಞಾನಂ ಅಂತ ಹೇಳಿರುವ ಹಾಗೆ ಎಲ್ಲರನ್ನ ಸಮಾನವಾಗಿ ಸಮದೃಷ್ಟಿಯಿಂದ ಸಮ ಸಹೃದಯತೆಯಿಂದ ಕಾಣುವವರು ಯಾರು ಅಂತಂದ್ರೆ ಜ್ಞಾನಿಗಳು ಅಂತ ಹೇಳ್ತಾರೆ. ಹಾಗಾಗಿ ಪರಮಾತ್ಮನಿಗೆ, ಭಗವಂತನಿಗೆ ಈ ನಾಲ್ಕು ಜನ ಪರಮ ಪ್ರಿಯರಾಗ್ತಾರೆ. ಈ ನಾಲ್ಕು ಜನರಲ್ಲಿ ಅತ್ಯಂತ ಪರಮ ಪ್ರೀತಿಯನ್ನ ಸಂಪಾದನೆ ಮಾಡಿರುವವರು ಯಾರು ಅಂತಂದ್ರೆ ಜ್ಞಾನಿಗಳು ಅಂತೇಳಿ ಮುಂದಿನ ಶ್ಲೋಕದಲ್ಲಿ ಹೇಳ್ಕೊಂಡು ಬರ್ತಾರ. ಒಟ್ಟಿನೊಳಗೆ ನಾವು ಪರಮಾತ್ಮನಿಗೆ ಪ್ರಿಯರಾಗಬೇಕು ಅಂದ್ರೆ ದುಷ್ಕೃತ್ಯಗಳನ್ನ ನಾವು ಬಿಡಬೇಕು. ದುಷ್ಕೃತ್ಯಗಳನ್ನ ಮಾಡಿದ್ವಿ ಅಂದ್ರೆ ಮಾಯೆಯ ಒಂದು ಆವರಣ ಆಯ್ತಂತ ತಿಳ್ಕೊಳ್ಳೋದು. ನಾವಂತೇವಲ್ಲ, ದೇವ್ರು ಬಡ್ಕೊಂತೆ ಅಂದ್ರೆ ಅವ ಮನುಷ್ಯರೊಳಗೆ ಇರೋದಿಲ್ಲ ಅಂತ ಹೇಳ್ತಾರೆ. ಅಥವಾ ಒಂದಿಷ್ಟು ತೀರ್ಥ ತಗೊಂಡ ಅಂತಂದ್ರ ಮನುಷ್ಯರೊಳಗೆ ಇರೋದಿಲ್ಲ ಅಂತ ಹೇಳ್ತಾರೆ. ಅವ ತಗೊಂಡವನ ಜೊತೆಗೆ ವಾದ ವಾಗ್ವಾದ ಮಾಡುವ ಹಾಗಿಲ್ಲ. ಯಾಕೆ? ಏ ಅವ ಕುಡ್ದಾನ ನಿಮಗರ ಗೊತ್ತಾಗೋದಿಲ್ಲೇನ, ಅವನ್ ಕುಟ ಜಗಳ ಮಾಡ್ಕೊಂತ ಕುಂತ್ರೆ ಹಂಗ ಹಂಗ ನಾವೆಲ್ಲರೂ ಕೂಡ ಈ ದುಷ್ಕೃತ್ಯಗಳಲ್ಲಿ ನಾವು ಮುಳುಗಿದ್ವಿ ಅಂದ್ರೆ ಮಾಯೆಯು ನಮ್ಮನ್ನ ಆವರಿಸಿಕೊಂಡು ಬಿಡ್ತದ. ಯಾವಾಗ ಮಾಯೆಯು ಆವರಿಸಿಕೊಂಡು ಬಿಡುತ್ತದೋ, ನಾ ಏನ್ ಮಾಡ್ಬೇಕು, ಏನ್ ಮಾಡಬಾರದು, ನಾ ಯಾಕೆ ಬಂದಿದ್ದೇನೆ, ನಾನ್ ಎಲ್ಲಿಗೆ ಹೋಗ್ಬೇಕಾಗಿದೆ, ಇದನ್ನೆಲ್ಲವನ್ನ ಮರೆತು ಬಿಡ್ತಾನೆ. ನರಾಧಮಃ, ಅತ್ಯಂತ ನರರಲ್ಲಿ ಅಧಮನಾಗಿ ಅವನು ಬದುಕಬೇಕಾಗತ್ತೆ ಬಂಧುಗಳೇ. ಅದಕ್ಕ ನಾವೆಲ್ಲರೂ ಸುಕೃತಿಗಳಾಗೋಣ, ನಿಷ್ಕಾಮ ಪುಣ್ಯದಿಂದ ಭಗವಂತನನ್ನ ಭಜಿಸೋಣ, ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ ಅಂತ ಆಶಿಸ್ತಾ ಈ ಒಂದೆರಡು ಪುಷ್ಪಗಳನ್ನ ಸದ್ಗುರುದೇವರ ದೇವರಕೊಂಡಜ್ಜವರ ಪಾದಗಳಿಗೆ ಸಮರ್ಪಣೆಯನ್ನು ಮಾಡ್ತಾ ನನ್ನ ವಾಣಿಗೆ ವಿರಾಮ.